ಈ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಯಾಗಿ ಬಂದ ನಂತರ ಹಲವಾರು ಸಮಸ್ಯೆಗಳಿತ್ತು. ಮತ್ತೆ ನಮ್ಮ ಜನರಿಗೆ, ಸಾರ್ವಜನಿಕರಿಗೆ ಏನು ಸೌಲಭ್ಯಗಳು ತಲುಪಬೇಕು ಅದರಲ್ಲಿ ನಾವು ತುಂಬಾ ಒಂದು ಕೆಳಮಟ್ಟದಲ್ಲಿದ್ವಿ. ಅಂದ್ರೆ ನಾವು ಸೇವೆಯನ್ನ ನೀಡುವುದರಲ್ಲಿ ಹಿಂದುಳಿದಿದ್ವಿ, ತ್ವರಿತವಾಗಿ ಸೇವೆಯನ್ನು ನೀಡ್ತಾ ಇರಲಿಲ್ಲ. ನಮ್ಮ ರೆಡ್ ಟೇಪಿಸಮ್ ಅಂತ ಏನು ಕೆಂಪು ಪಟ್ಟಿ ಅಂತ ಹೇಳ್ತೀವಿ, ಆ ಒಂದು ಧೋರಣೆಯನ್ನು ನಮ್ಮ ಆಡಳಿತದಲ್ಲಿ ಕಾಣಬಹುದಾಗಿತ್ತು. ಆದರೆ ಇವತ್ತು ಅಂತಹ ಒಂದು ಕಾರ್ಯವೈಖರಿ ಬದಲಾಗಿದೆ. ನಾನು ಬಂದ ನಂತರ ಜಿಲ್ಲೆಯಲ್ಲಿ ಯಾವುದೇ ಹೊಸ ಸ್ಟಾಫ್ ನಮಗೆ ಬಂದಿಲ್ಲ. ಈ ಹಿಂದೆ ಇದ್ದಂಥ ಸ್ಟಾಫನ್ನೇ ಇಟ್ಕೊಂಡು, ಈ ಹಿಂದೆ ಇದ್ದಂಥ ಸ್ಟಾಫನ್ನೇ ಬಳಸ್ಕೊಂಡು ಒಬ್ರಿಗೂ ಒಂದು ಶೋಕಾಸ್ ನೋಟಿಸ್ ಕೊಟ್ಟಿಲ್ಲ, ಒಬ್ರಿಗೂ ನಾನು ಸಸ್ಪೆಂಡ್ ಮಾಡಿಲ್ಲ. ಅವರ ಮನ ಪರಿವರ್ತನೆ, ವೈಖರಿಯನ್ನು ಬದಲಾಯಿಸಿ, ಮನೋಭಾವವನ್ನು ಬದಲಾಯಿಸಿ ಇವತ್ತು ನಾವು ಏನು ಕೊನೆ ಸ್ಥಾನದಲ್ಲಿದ್ವಿ, ಆ ಎಲ್ಲ ಕೊನೆ ಸ್ಥಾನಗಳನ್ನು ಮೀರಿ ನಾವು ಟಾಪಲ್ಲಿ ಸೇವೆಯನ್ನ ಸಾರ್ವಜನಿಕರಿಗೆ ನೀಡುವುದರಲ್ಲಿ, ಅದರಲ್ಲೂ ಎಸ್ಪೆಷಲಿ ಕಂದಾಯ ಇಲಾಖೆ ನಾವು ಮುಂಚೂಣಿಯಲ್ಲಿದ್ದೇವೆ. ನಾನಾಗಲೇ ಹೇಳ್ತಾ ಇದ್ದೆ, ಇತ್ತೀಚೆಗೆ ನಮ್ಮ ಕಂದಾಯ ಮಂತ್ರಿಗಳು ಬಂದು ನಮ್ಮ ಇಲಾಖೆಯನ್ನ ರಿವ್ಯೂ ಮಾಡಿದ್ರು. ಅವರು ಸಹ ಇಡೀ ರಾಜ್ಯವನ್ನ ಸುತ್ತುತ್ತಾ ಇದ್ದಾರೆ. ಅವರು ಬಂದ ನಂತರ ಇಲಾಖೆಯಲ್ಲಿ ಹಲವಾರು ಬದಲಾವಣೆಗಳನ್ನು ಮಾಡಿದ್ದಾರೆ. ಕಂದಾಯ ಇಲಾಖೆ ಎಂದಿಗಿಂತ ಇವತ್ತು ಅತಿ ಹೆಚ್ಚು ಕೆಲಸವನ್ನ, ಕ್ರಿಯಾಶೀಲರಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಅವರ ಕಾರ್ಯವೈಖರಿ, ಅವರಿಗೆ ತಕ್ಕಂತೆ ನಾವು ಸಹ ಕೆಲಸವನ್ನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಕೆಲಸವನ್ನ ಮಾಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ನಾವು ಕಂದಾಯ ಇಲಾಖೆಯಲ್ಲಿ ತೆಗೆದುಕೊಂಡಾಗ ನಮ್ಮ ಮೊದಲನೇ ನಾವು ಬೇಸಿಕ್ ಸೇವೆಯನ್ನ ಕೊಡುವಂಥದ್ದು ನಾವು AJSK ಅಂತ ಇದೆ, ಅಟಲ್ಜಿ ಜನಸ್ನೇಹಿ ಸೇವಾ ಕೇಂದ್ರ ಅಂತ ಕೆಲಸ ಆಗುತ್ತೆ. ನಮ್ಮ ಅದ್ರ ಜೊತೆಗೆ ನಾಡ ಕಚೇರಿಗಳಲ್ಲಿ ನಾವು ಸೇವೆಯನ್ನ ಕೊಡ್ತಾ ಇದ್ವಿ, ತುಂಬಾ ಕಡಿಮೆ ಸೇವೆ ಕೊಡ್ತಾ ಇದ್ವಿ. ಅಂದ್ರೆ ಅದರಲ್ಲಿ ಎಂಟ್ರೆ ಆಗ್ತಾ ಇರ್ಲಿಲ್ಲ, ಯಾಕಂದ್ರೆ ಡಿಲೇ ಆಗುತ್ತೆ ಹಾಗೆ ಹೀಗೆ ಅನ್ಕೊಂಡು ಜನ ಬರ್ತಾನೆ ಇರ್ಲಿಲ್ಲ. ಈಗ ಏನು 20,000 ಸೇವೆಗಳನ್ನ ನಾವು ಒಂದು ವರ್ಷದ ಹಿಂದೆ ನೀಡ್ತಾ ಇದ್ವಿ, ಇವತ್ತು ಅದು 50,000, 20,000ದಿಂದ ಅಂದ್ರೆ 150% ಹೆಚ್ಚಾಗಿದೆ. 150% ಜನರು ನಮ್ಮ ನಾಡ ಕಚೇರಿಗಳಿಗೆ ಬರುವಂತಹ ಒಂದು ಪ್ರಸಂಗ ಬಂದಿದೆ. ಕಾರಣ ತ್ವರಿತವಾಗಿ ಸೇವೆ ಸಿಗ್ತಾ ಇದೆ. ಉದಾಹರಣೆಗೆ ಒಂದು ಪೆನ್ಷನ್ ಅನ್ನ, ವಿಧವಾ ವೇತನವನ್ನಾಗ್ಲಿ ಅಥವಾ ನಮ್ಮ ಓಲ್ಡ್ ಏಜ್ ಪೆನ್ಷನ್ ಅನ್ನ ಪಡ್ಕೊಳ್ಬೇಕಾದ್ರೆ ಸುಮಾರು 6-7 ತಿಂಗಳು ಕಳೀತಾ ಇತ್ತು. ಆದ್ರೆ ಅದನ್ನ ನಾವು 21 ದಿವಸದಲ್ಲಿ ಕೊಡಬೇಕು ಅಂತ ಇತ್ತು. ಇವತ್ತು ನಾವು 7-8 ದಿವಸದಲ್ಲಿ ಆ ಸೇವೆಯನ್ನ ಕೊಡ್ತಾ ಇದ್ವಿ. ಅದಕ್ಕೆ ನಮ್ಮ ರ್ಯಾಂಕಿಂಗ್ ಹೆಚ್ಚಾಗ್ತಾ ಇದೆ. ಅಂದ್ರೆ ನಾವು ಏನೋ ಒಂದು 10 ಪಾಯಿಂಟ್ ಸಿಗ್ಮಾ ಅಂತ ಇಟ್ಟಿದ್ದಾರೆ, ಆ 10 ಪಾಯಿಂಟ್ ಸಿಗ್ಮಾದಲ್ಲಿ 10ಗೆ ಔಟ್ ಆಫ್ 10 ನಾವು ತೆಗೆದುಕೊಳ್ತಾ ಇದ್ದೀವಿ. 27 ನಾಡ ಕಚೇರಿಗಳಿದಾವೆ. 27 ನಾಡ ಕಚೇರಿಗಳು ಇವತ್ತು ಕಾಂಪಿಟೇಷನ್ ಅಲ್ಲಿ ನಾವು ಮೊದಲೇ ಬರಬೇಕು, ನಾವು ಮೊದಲೇ ಬರಬೇಕು ಅಂತ. ಸೊ ಈ ಅವರೇ ಒಂದು ಕಾಂಪಿಟೇಷನ್ ಅನ್ನು ಇಟ್ಕೊಂಡು, ಅಂದ್ರೆ ಇದು ನಾಡ ಕಚೇರಿಗಳು ಅಂತ ಸಹ ಕರಿತೀವಿ ಇದನ್ನ. ಇಲ್ಲಿ ನೆಮ್ಮದಿ ಕೇಂದ್ರ ಅಂತ ಕರಿತಾ ಇದ್ರು ಮೊದಲೇ ಇದನ್ನ, ಈಗ ಅದನ್ನ ಅಟಲ್ಜಿ ಜನಸ್ನೇಹಿ ಸೇವಾ ಕೇಂದ್ರ ಅಂತ ಕರೀತಾರೆ. ಇಲ್ಲಿ ನಾವು ಕಂದಾಯ ಇಲಾಖೆಯಿಂದ, ನಮ್ಮ ಕಂದಾಯ ಇಲಾಖೆ ಏನು ಎಂಪವರ್ ಮಾಡಿದ್ದಾರೆ, ಕೆಲವು ಸರ್ಟಿಫಿಕೇಟ್ ಅನ್ನ ನೀಡೋದಾಗ್ಲಿ, ಪೆನ್ಷನ್ ಅನ್ನ ನೀಡೋದಾಗ್ಲಿ, ಅಥವಾ ರೈತರಿಗೆ ಆಗಬೇಕಾದಂತಹ ಸೌಲಭ್ಯಗಳನ್ನು ನೀಡುವುದಾಗ್ಲಿ ಈ ಕೇಂದ್ರಗಳಲ್ಲಿ ನೀಡುತ್ತೆ. ಇಲ್ಲಿ ಸುಮಾರು 45 ರೀತಿಯ ನಾವು ಸೇವೆಗಳನ್ನ ನಮ್ಮ AJSK ಕೇಂದ್ರಗಳಲ್ಲಿ, ನಾಡ ಕಚೇರಿಗಳಲ್ಲಿ ನಾವು ನೀಡ್ತೀವಿ. ಸೊ ಇದನ್ನು ನಾನು ನೋಡಿದಾಗ ಮೊದಲು ಈ ಒಂದು ನಾಡ ಕಚೇರಿಗಳು ನಾವು ಯಾವತ್ತೂ 26ನೇ ಸ್ಥಾನದಿಂದ ಮೇಲೆ ಹೋಗಿದ್ದಿಲ್ಲ. ಕಳೆದ ನಮ್ಮ ಈ ಒಂದು ನಾಡ ಕಚೇರಿಗಳು ಪ್ರಾರಂಭ ಆದಾಗಿಂದ 26ನೇ ಸ್ಥಾನವನ್ನು ನಾವು ದಾಟಿರ್ಲಿಲ್ಲ. ಅದರರ್ಥ ರ್ಯಾಂಕಿಂಗ್ ತೆಗೆದುಕೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಸೇವೆಯನ್ನ ವಿಳಂಬ ಮಾಡದೆ ತ್ವರಿತೇ ಇಲ್ಲದೆ ಕೆಲಸವನ್ನ ಮಾಡುವಂತ ಒಂದು ಕಾರ್ಯ ಪ್ರವೃತ್ತಿಯನ್ನ ಮೈಗೂಡಿಸ್ಕೊಂಡಿದ್ದಾರೆ. That is the greatest ಒಂದು ಬದಲಾವಣೆ ಅಂತ ಹೇಳ್ಬೋದು, ಟ್ರಾನ್ಸ್ಫಾರ್ಮೇಶನ್ ಅಂತ ಹೇಳ್ಬೋದು. ಅಂದ್ರೆ ಮೊದಲು ಏನಾಗ್ತಾ ಇತ್ತು, ಬಂದಾಗ ಬರ್ತಾ ಇತ್ತು, ಹೋದಾಗ ಹೋಗ್ತಾ ಇತ್ತು, ಆಗುವಾಗ ಆಗ್ತಾ ಇತ್ತು. ಆ ರೀತಿಯಿಂದ ಈಗ ಕಳೆದ 8 ತಿಂಗಳಿಂದ ಸತತವಾಗಿ ಇಡೀ ರಾಜ್ಯದಲ್ಲಿ ನಮ್ಮ ಕೋಲಾರ ಜಿಲ್ಲೆ ನಂಬರ್ 1 ಸ್ಥಾನವನ್ನು ಪಡ್ಕೊಂಡಿದೆ. ಮತ್ತೆ ಯಾವುದೇ ಡಿಲೇ ಇಲ್ಲ. ಏನು ನಮ್ಮ ಓವರ್ ಡ್ಯೂ ಅಂತ ಹೇಳ್ತೀವಿ, ಇವತ್ತು 21 ದಿವಸ ಆದ್ಮೇಲೆ 22ನೇ ದಿವಸಕ್ಕೆ ಓವರ್ ಡ್ಯೂ ಇರುತ್ತೆ. ಇದನ್ನ ಝೀರೋ ಡಿಲೇ ಒಂದು ಮಾಡ್ತಾ ಇಲ್ಲ. ಆ ರೀತಿ ಝೀರೋ ಡಿಲೇ ಇಟ್ಟು ತಕ್ಷಣ ಅದನ್ನ ಪರಿಹಾರ ಮಾಡ್ತಾ ಇದ್ವಿ. ಸೊ ಹೀಗೆ ಇದರಿಂದ ವಿದ್ಯಾರ್ಥಿಗಳು ಇನ್ಕಮ್ ಸರ್ಟಿಫಿಕೇಟ್ ತೆಗೆದುಕೊಳ್ಳೋದಾಗ್ಲಿ ಟೈಮ್ಗೆ ಸಿಗ್ತಾ ಇದೆ ಅವ್ರಿಗೆ. ಜೊತೆಗೆ ಗ್ರೇಟೆಸ್ಟ್ ಇವರೆಲ್ಲ ನಮ್ಮ ಕಚೇರಿಗೆ ಬರಬೇಕಾಗಿಲ್ಲ. ಏನು ನಾವು 40-50 ಸಾವಿರ ಸೇವೆಗಳು ಕೊಡ್ತಾ ಇದ್ದೀವಿ ಪ್ರತಿ ತಿಂಗಳು, ಇದು ನಮ್ಮ ಕಚೇರಿಗೆ ಬರುವ ಅವಶ್ಯಕತೆ ಇಲ್ಲ. ಆನ್ಲೈನ್ ಅಲ್ಲಿ ಅಪ್ಲೈ ಮಾಡ್ತಾರೆ, ಆನ್ಲೈನ್ ಅಲ್ಲಿ ಎಲ್ಲ ಅಪ್ಲೋಡ್ ಮಾಡ್ತಾರೆ, ಮಾಡಿ ಅವ್ರಿಗೆ ನೇರವಾಗಿ ಅವರ ಇಮೇಲ್ ಐಡಿಗಾಗ್ಲಿ ಅಥವಾ ಅವರ ವಾಟ್ಸ್ಆಪ್ಗೆ ಯಾವ ನಂಬರ್ ಅಲ್ಲಿ ಕಳಿಸಿರ್ತಾರೆ, ಅದಕ್ಕೆ ಸೇವೆ ತಲುಪ್ತಾ ಇದೆ. ಇದು ಒಂದು ಉತ್ತಮವಾದಂತಹ ಏನು ಸೇವೆ ಅಂತ ಹೇಳ್ಬೋದು. ಸೊ ಸಾಮಾನ್ಯವಾಗಿ ಹೇಳ್ಬೇಕಂದ್ರೆ ಇದು ನಾನು ಮಾಡಿದಂತ ಅಚೀವ್ಮೆಂಟ್ ಅಲ್ಲ, ನಮ್ಮ ಇಲಾಖೆಯಲ್ಲಿ ಇರುವಂತ ಎಲ್ಲಾ ಅಧಿಕಾರಿಗಳು ಮತ್ತೆ ಸಿಬ್ಬಂದಿ, ಏನು ನಮ್ಮ ತಹಸೀಲ್ದಾರ್ಸ್ ಇರ್ಬೋದು, AC ಇರ್ಬೋದು, ADC ಇರ್ಬೋದು, ಜೊತೆಗೆ ನಮ್ಮ RI village accountant, ಹೇಳ್ಬೇಕಂದ್ರೆ ನಮ್ಮ ನಾಡ ಕಚೇರಿಯ ಏನು ಸ್ಟಾಫ್ ಇದ್ದಾರೆ ಅವರು ಸಹ ಉತ್ತಮವಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಸೊ ನಮ್ಮ VS especially ತುಂಬಾ ಡೆಡಿಕೇಟೆಡ್ ಆಗಿ ಈ ಒಂದು ಕೆಲಸವನ್ನ ನಿರ್ವಹಿಸ್ತಾ ಇರೋದ್ರಿಂದ ನಾವು ಇವತ್ತು ಈ ರ್ಯಾಂಕಿಂಗ್ ಅನ್ನ ಪಡ್ಕೊಂಡಿದ್ವಿ. ಸೊ ಹೀಗೆ AJSK ಏನಿದೆ ಇವತ್ತು ಜನಸ್ನೇಹಿ ಕೇಂದ್ರವಾಗಿ ಇದೆ, ಜನಸ್ನೇಹಿ ಆಡಳಿತವನ್ನ ನೀಡ್ತಾ ಇದೆ, ಜನಸ್ನೇಹಿ ಸೇವೆಯನ್ನು ಒದಗಿಸ್ತಾ ಇದೆ. ಆ ಒಂದು ಹೆಸರಿಗೆ ತಕ್ಕಂತೆ ಅಟಲ್ಜಿ ಜನಸ್ನೇಹಿ ಕೇಂದ್ರ ಅದು ಅಕ್ಷರಶಃ ನಮ್ಮ ಕೋಲಾರ ಜಿಲ್ಲೆಯಲ್ಲಿ 8 ತಿಂಗಳಿಂದ ಜನರಿಗೆ ಸೇವೆಯನ್ನು ಒದಗಿಸ್ತಾ ಬರ್ತಾ ಇದೆ. ಸೊ ಇದು ಮೊದಲನೇ ವಿಷಯ.
ಏನಿದಾವೆ ಸಕಾಲದಲ್ಲಿ ಅವರು 600 ಚಿಲ್ಲರೆ ಸೇವೆಗಳನ್ನು ಕೊಡ್ತಾ ಇದ್ದಾರೆ. ಇಲ್ಲಿಯೂ ಸಹ ನಾವು ಯಾವುದೇ ಓವರ್ ಡ್ಯೂ ಅನ್ನ ಇಟ್ಕೊಳ್ಳದೆ ಕಳೆದ ನಾವು ಇದು ಸ್ವಲ್ಪ ಗ್ರಾಜುಯಲ್ ಆಗಿ, ಯಾಕಂದ್ರೆ ಎಲ್ಲಾ ಇಲಾಖೆಗಳು ಇನ್ವಾಲ್ವ್ ಆಗಿರೋದ್ರಿಂದ 29ರಿಂದ ನಾವು 20ಕ್ಕೆ, 15ಕ್ಕೆ, ನಂತರ 10ಕ್ಕೆ, 6ಕ್ಕೆ, 2ಕ್ಕೆ, ಇವತ್ತು ಎರಡನೇ ಸ್ಥಾನದಲ್ಲಿದ್ದೇವೆ. ಮೊದಲನೇ ಸ್ಥಾನದಲ್ಲಿ ಫ್ರಾಕ್ಷನ್ ಆಫ್ ಒಂದು ಪಾಯಿಂಟ್ ಅಲ್ಲಿ ನಾವು ಹಿಂದೆ ಇದ್ದೀವಿ. ಸೊ ದಕ್ಷಿಣ ಕನ್ನಡ ನಂಬರ್ 1 ಇದೆ, ನಾವು ಕೋಲಾರ ನಂಬರ್ 2 ನಲ್ಲಿದ್ವಿ. ಕಳೆದ 3 ತಿಂಗಳಿಂದ ನಾವು ಎರಡನೇ ಸ್ಥಾನವನ್ನ ಮೇಂಟೈನ್ ಮಾಡ್ತಾ ಇದ್ದೀವಿ. ಸೊ ಒಂದನೇ ಸ್ಥಾನಕ್ಕೆ ನಾವು ಜಾಸ್ತಿ ವ್ಯತ್ಯಾಸ ಇಲ್ಲ. ಸೊ ಹೀಗೆ ಇದು ಅಷ್ಟೇ ಗೇಮ್ ಚೇಂಜಿಂಗ್ ಅಂತ ಹೇಳ್ಬೋದು. ಸಾರ್ವಜನಿಕರಿಗೆ ನಾವು ಸಾರ್ವಜನಿಕರು ನಮ್ಮ ಕಚೇರಿಗಳಿಗೆ ಬರುವ ಅವಶ್ಯಕತೆ ಇಲ್ಲ, ನೇರವಾಗಿ ಅವರಿಗೆ ಈ ಸೇವೆ ತಲುಪ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ಇದು ಒಂದು ಸಹ ಇಲ್ಲೂ, ಯಾಕಂದ್ರೆ ಇದು ತುಂಬಾ ಅತ್ಯಂತ ನಾವು ರೆವಿನ್ಯೂ ಅಂದ್ರೆ ನಮ್ಮ ಇಲಾಖೆ ಮಾತ್ರ ಇರುತ್ತೆ, ಇಲ್ಲಿ 31 ಇಲಾಖೆಗಳನ್ನ ನಾವು ತೆಗೆದುಕೊಂಡು ಹೋಗ್ಬೇಕು. ಆ ಡೇಟಾವನ್ನ ತೆಗೆದು ಎಲ್ಲ ಎಲ್ಲೆಲ್ಲಿ ಓವರ್ ಡ್ಯೂ ಇರುತ್ತೆ, ಎಲ್ಲೆಲ್ಲಿ ವಿಳಂಬ ಇರುತ್ತೆ ಅವರಿಗೆ ವಾಟ್ಸಪ್ ಅಲ್ಲಿ ಕಳಿಸಿ, ನಿಮ್ಮ ಕಚೇರಿಯಲ್ಲಿ ಇಷ್ಟು ಅರ್ಜಿಗಳು ಬಾಕಿ ಇದಾವೆ, ಇಮಿಡಿಯೇಟ್ ಇದನ್ನ ಕ್ಲಿಯರ್ ಮಾಡಿ. ಅಂದ್ರೆ ಒಬ್ಬ ಮುಖ್ಯಸ್ಥ ಒಂದು ದಿವಸ ಕೂತ್ಕೊಂಡು 2 ನಿಮಿಷ ಟೈಮ್ ವೇಸ್ಟ್ ಮಾಡಿದ್ರೆ ಅವನು ಆ ನಾಗರಿಕರಿಗೆ ಕೂತಿದ ಕಡೆನೆ ಸೇವೆಯನ್ನ ತಲುಪಿಸ್ಬೋದು. ನಿಮ್ಮಲ್ಲಿ RTO ಇಟ್ಕೊಂಡಿರ್ತಾರೆ, ನಿಮ್ಮಲ್ಲಿ 25 ಅರ್ಜಿಗಳು ಯಾಕೆ ಬಾಕಿ ಇದೆ ಅಂದ್ರೆ ಸರ್ ಮಾಡ್ಬಿಡ್ತೀನಿ ಸರ್ ಅಂತ ಅವರು ಒಂದು ಗಂಟೆಯಲ್ಲಿ ಮಾಡಿ ಮುಗಿಸ್ತಾರೆ. ಅಂದ್ರೆ ಒಬ್ಬ DC ಒಂದು ಮಾತನ್ನ ಹೇಳಿದ್ರೆ 25 ಸೇವೆಗಳು ಒಂದು ಗಂಟೆಯಲ್ಲಿ ಅದಕ್ಕೆ ಪರಿಹಾರ ಸಿಗುತ್ತೆ. ಅದೇ ರೀತಿ ಸಬ್ ರಿಜಿಸ್ಟ್ರಾರ್ ಇಟ್ಕೊಂಡಿರ್ತಾರೆ. ಸಬ್ ರಿಜಿಸ್ಟ್ರಾರ್ ಅಲ್ಲಿ ಎಲ್ಲಾ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಒಂದು 100-150 ಅಪ್ಲಿಕೇಶನ್ ಇರುತ್ತೆ. ಅದನ್ನ ತೆಗೆದ್ಬಿಟ್ಟು ಅವರ ಗಮನಕ್ಕೆ, ಇದು ಪ್ರತಿಯೊಬ್ಬ ಅಧಿಕಾರಿ ಅವ್ರು ಮೈಗೂಡಿಸ್ಕೊಳ್ಬೇಕು, ಆದ್ರೆ ಅವ್ರು ಮೈಗೂಡಿಸ್ಕೊಳ್ಳಲ್ಲ. ಆ ಅಂತ ಸಂದರ್ಭದಲ್ಲಿ ಅವರ ಮೇಲಧಿಕಾರಿಗಳು ಇದನ್ನ ಗಮನಕ್ಕೆ ತಂದಾಗ ಅದಕ್ಕೆ ಪರಿಹಾರ ಸಿಗುತ್ತೆ. ಸೊ ಹೀಗೆ 80,000 ಸೇವೆಗಳು ಏನಿದೆ ಟೈಮ್ಲಿ ಸಕಾಲದಲ್ಲಿ ನಾವು ನೀಡ್ತಾ ಇದ್ದೀವಿ. ಇಲ್ಲಿಯೂ ಯಾವುದೇ ಡಿಲೇ ಇಲ್ಲದೆ, ಓವರ್ ಡ್ಯೂ ಇಲ್ಲದೆ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಮತ್ತು ಈ 80,000 ಸಕಾಲ ಸೇವೆಗಳನ್ನ 31 ಇಲಾಖೆಗಳು ಇವತ್ತು ಕೊಡ್ತಾ ಇದ್ದಾವೆ. ಇದು ಜನರಿಗೆ ಇಂಡೈರೆಕ್ಟ್ ಆಗಿ, ಅಂದ್ರೆ ನಮ್ಗೆ ಕಣ್ಣಿಗೆ ಕಾಣೋದಿಲ್ಲ, ಆದ್ರೆ ಅವ್ರಿಗೆ ಏನ್ ತಲುಪಬೇಕು ಯಾವುದೇ ಒಂದು ವಿಳಂಬ ಇಲ್ಲದೆ ಅವ್ರಿಗೆ ಸಿಗುತ್ತೆ. ಮತ್ತೆ ಆದ್ರೆ ಕೆಲಸವನ್ನ ಮಾಡ್ಕೊಡ್ಬೇಕು, ಆಗಲ್ಲ ಅಂದ್ರೆ ಅದನ್ನ ರಿಜೆಕ್ಟ್ ಸಹ ಮಾಡ್ಬೇಕಾಗುತ್ತೆ. ರಿಜೆಕ್ಷನ್ ಲೆವೆಲ್ ನಾವು ಕಡಿಮೆ ಇರೋದ್ರಿಂದ, ಅಂದ್ರೆ ನಾವು ರಿಜೆಕ್ಟ್ ಮಾಡೋದಿಲ್ಲ, ಸೇವೆಯನ್ನ ಕೊಡ್ತಾ ಇದ್ದೀವಿ ಕರೆಕ್ಟ್ ಆಗಿ. ಆದ್ರಿಂದ ಎರಡನೇ ಸ್ಥಾನಕ್ಕೆ ಬಂದಿದ್ದೀವಿ. ನಾವು ಬಂದ ತಕ್ಷಣ PM Kisan ಅಂತ, PM Kisan ಅಂದ್ರೆ ಕೇಂದ್ರ ಸರ್ಕಾರ ಪ್ರತಿ ರೈತರಿಗೆ 6,000 ರೂಗಳನ್ನ ಅವರ ನೇರವಾಗಿ ಅವರ ಖಾತೆಗೆ ಕೊಡುತ್ತೆ. ಆ ಖಾತೆಗೆ ಕೊಡಬೇಕಾದ್ರೆ ಮೊದಲು ಅವರಿಗೆ ಅವರ RTC ಏನಿದೆ ಆ RTC ನಾವು ಅಪ್ಡೇಟ್ ಮಾಡಬೇಕಾಗುತ್ತೆ ಒಂದನೇದಾಗಿ. ಎರಡನೇದಾಗಿ ಅಕೌಂಟ್ ಅನ್ನ ಅಪ್ಡೇಟ್ ಮಾಡಬೇಕು. ಕೇವಲ ಅಕೌಂಟ್ ಅನ್ನ ಜೋಡಣೆ ಮಾಡುವಂಥದ್ದು, ಇನ್ನು ಬೇರೆ ಇದಕ್ಕೆ ಬಂದಿಲ್ಲ. ಕೇವಲ ಬಿಗಿನಿಂಗ್ ನಲ್ಲಿ PM Kisan ನಲ್ಲಿ ಅವರ ಅಕೌಂಟ್ ಅನ್ನ ಜೋಡಣೆ ಮಾಡೋದು, ಯಾರು ರೈತರು ಇರ್ತಾರೆ ಅವ್ರಿಗೆ ನೇರವಾಗಿ ಹಣವನ್ನ ಕೇಂದ್ರ ಸರ್ಕಾರ ಕೊಡುತ್ತೆ. ನಮ್ಮ ಭಾರತ ಕರ್ನಾಟಕ ಸರ್ಕಾರ ಸಹ 4,000 ರೂಪಾಯಿ ಕೊಡ್ತಾ ಇತ್ತು, ಈಗ ಸದ್ಯಕ್ಕೆ ಅದನ್ನ ನಿಲ್ಲಿಸಿದ್ದಾರೆ.